Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ 17-2-2024 ಫೆಬ್ರವರಿ ಶನಿವಾರ, ಮಾಘ ಶುದ್ಧ ಮಾಸ, ಕೃತಿಕಾ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಸಂಬಂಧ ಮತ್ತು ಒಪ್ಪಂದಗಳತ್ತ ಗಮನವು ಈ ದಿನ ನಿಶ್ಚಿತವಾಗಿ ತೆಗೆದುಕೊಳ್ಳಬೇಕಾಗಲಿದೆ. ಸೂಕ್ತವಾಗಿ ಅಡಗಿರುವ ಪ್ರತಿಭೆ ಕೌಶಲ ಹೊರತೆಗೆಯಲು ವೇದಿಕೆ ಸಿಗುತ್ತದೆ. ಹೊಸತು ಕಲಿಯಲು ಆಸಕ್ತಿ ಉಂಟಾಗುತ್ತದೆ. ಶುಭ ಸಂಖ್ಯೆ 1. ವೃಷಭ ರಾಶಿ. ವಿಭಿನ್ನ ರೀತಿಯ ಕೆಲಸವೊಂದನ್ನು ಸ್ನೇಹಿತರೊಬ್ಬರು ನಿಮಗೋಸ್ಕರ ತರಲಿದ್ದಾರೆ. ಒಪ್ಪಿಕೊಳ್ಳಿ. ಸಾಕಷ್ಟು ಆದಾಯ ಮತ್ತು ಹೆಸರು ತರಲಿದೆ. ಮಕ್ಕಳ ಒತ್ತಾಯಕ್ಕೆ ಮಣಿದು ಪ್ರವಾಸದ ಬಗ್ಗೆ ಯೋಚಿಸಬೇಕಾಗುತ್ತದೆ. ಶುಭ ಸಂಖ್ಯೆ 8. ಮಿಥುನ ರಾಶಿ. ಮಕ್ಕಳ ಆಸೆಗೆ ಅಡ್ಡಗಾಲು ಹಾಕಿ ಮನಸ್ಸನ್ನು ನೋಯಿಸುವ ಕೆಲಸ ಮಾಡದಿರಿ. ಅಧಿಕಾರಸ್ಥರು ಹಾಗೂ ಹಿರಿಯ ನೌಕರರ ಜೊತೆ ನಿಮ್ಮ ಸ್ನೇಹ ಸಂಬಂಧ ಹೆಚ್ಚಾಗಿ ಬೆಳೆದುಕೊಳ್ಳುವುದು ಅತ್ಯಗತ್ಯವಾಗಿದೆ. ವೃತ್ತಿಯಲ್ಲಿ ನವ ಉಲ್ಲಾಸ ಮೂಡಲಿದೆ. ಶುಭ ಸಂಖ್ಯೆ 6. ಕಟಕ ರಾಶಿ. ಸಹಾಯಕರಲ್ಲಿ ಕೆಲಸ ಮಾಡಿಸಿಕೊಳ್ಳುವ ಬದಲು ಸ್ವಂತವಾಗಿ ಕೆಲಸ ಮಾಡುವುದು ಉತ್ತಮವೆಂದು ಅನಿಸಲಿದೆ. ಆದರೆ ಈ ಪ್ರಯತ್ನ ಸದ್ಯಕ್ಕೆ ಸರಿಯಲ್ಲ. ಸಿದ್ಧ ಉಡುಪು ಮಾರಾಟಗಾರರಿಗೆ ಲಾಭವಿದೆ. ಶುಭ ಸಂಖ್ಯೆ 3. ಸಿಂಹರಾಶಿ. ಸ್ವಸಾಮರ್ಥ್ಯದಿಂದ ಗುರಿ ಸಾಧಿಸಿದ ಹೆಮ್ಮೆ ಈ ದಿನ ನಿಮ್ಮದಾಗುತ್ತದೆ. ನಡೆದು ಹೋದ ಸಂಗತಿಗಳ ಅಥವಾ ದುರ್ಘಟನೆಗಳ ಬಗ್ಗೆ ಯೋಚಿಸದೆ ಕಾರ್ಯಪ್ರವೃತ್ತರಾದಲ್ಲಿ ಜಯ ಸಾಧಿಸುವಿರಿ. ವಿರೋಧಿಗಳು ಏನೂ ಮಾಡಲಾರರು. ಶುಭ ಸಂಖ್ಯೆ 5. ಕನ್ಯಾ ರಾಶಿ. ಆರ್ಥಿಕವಾಗಿ ಖರ್ಚಿನ ಮೇಲೆ ನಿಯಂತ್ರಣವಿರಲಿ. ನಿಮ್ಮ ಅಭಿವೃದ್ಧಿಗೆ ಸ್ನೇಹಿತರ ಬಳಗವು ಕಾರಣವಾಗುತ್ತದೆ. ಸಜ್ಜನರ ಒಡನಾಟದಿಂದ ಶ್ರೇಯೋಭಿವೃದ್ಧಿ ಉಂಟಾಗಲಿದೆ. ಬಣ್ಣ ಮಾರಾಟಗಾರರಿಗೆ ವ್ಯಾಪಾರವಿದೆ. ಶುಭ ಸಂಖ್ಯೆ 7. ತುಲಾರಾಶಿ. ಸಂಭ್ರಮದ ಜೀವನ ಶೈಲಿಯಿಂದ ಖರ್ಚುಗಳು ಸಂಭವಿಸುವುದು. ಆದಾಯಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಲಾರದು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಹೆಚ್ಚುತ್ತದೆ. ದೇಹದಲ್ಲಿ ಪಿತ್ತಾಧಿಕ್ಯದ ಸಮಸ್ಯೆ ಕಾಣಬಹುದು. ಶುಭ ಸಂಖ್ಯೆ 9. ವೃಶ್ಚಿಕ ರಾಶಿ. ಮುಂದಿನ ಯೋಜನೆಗಳ ಬಗ್ಗೆ ಈ ದಿನದಿಂದಲೇ ಕಾರ್ಯಾಚರಣೆ ಪ್ರಾರಂಭಿಸುವಿರಿ. ಕಟ್ಟಡ ಕಾರ್ಮಿಕರಿಗೆ, ದಿನಕೂಲಿ ಕಾರ್ಮಿಕರಿಗೆ ಸಾಕಷ್ಟು ಅವಕಾಶಗಳು ಸಿಗುತ್ತವೆ. ಮಕ್ಕಳ ಆರೋಗ್ಯ ಉತ್ತಮವಾಗಿರುತ್ತದೆ. ಶುಭ ಸಂಖ್ಯೆ 2. ಧನಸ್ಸು ರಾಶಿ. ಈ ದಿನ ನೀವು ನಿಮ್ಮ ಕುಟುಂಬದ ಅಭಿವೃದ್ಧಿಗೋಸ್ಕರವಾಗಿ ತೆಗೆದುಕೊಂಡಿರುವ ಜವಾಬ್ದಾರಿಗಳನ್ನು ಕಡಿಮೆ ಮಾಡಿಕೊಳ್ಳುವುದು ಉತ್ತಮವಾಗಿದೆ. ಸ್ಥಾನ ಬದಲಾವಣೆಯಿಂದ ನೆಮ್ಮದಿಯ ವಾತಾವರಣ ವೃದ್ಧಿಸುತ್ತದೆ. ಶುಭ ಸಂಖ್ಯೆ 4. ಮಕರ ರಾಶಿ. ಹಣಕಾಸಿನ ದುರಾಸೆಯು ಗೌರವವನ್ನು ಕಡಿಮೆ ಮಾಡಲಿದೆ. ನಿಮಗೆ ಎದುರಾಗಿರುವ ಸಂದಿಗ್ಧ ಪರಿಸ್ಥಿತಿಯನ್ನು ಮಾರ್ಗದರ್ಶಕರ ಸಲಹೆ ಪಡೆದು ನಿಭಾಯಿಸುವುದು ಒಳ್ಳೆಯದು. ಗೃಹಿಣಿಯರಿಗೆ ವಿಶೇಷ ದಿನವಾಗಿದೆ. ಶುಭ ಸಂಖ್ಯೆ 8.
ಕುಂಭರಾಶಿ. ವಿದ್ಯಾಕ್ಷೇತ್ರದವರಿಗೆ ಹೆಚ್ಚಿನ ಮನ್ನಣೆ, ಗೌರವ ದೊರಕಲಿದೆ. ತೈಲ ಉತ್ಪನ್ನ ವಸ್ತುಗಳ ಮಾರಾಟದಿಂದ ಲಾಭವಾಗುತ್ತದೆ. ದಾಖಲೆಗಳು ಕಳೆದು ಹೋಗಬಹುದು. ಆದ್ದರಿಂದ ಕಾಗದ ಪತ್ರಗಳ ನಿರ್ವಹಣೆಯಲ್ಲಿ ಎಚ್ಚರದಿಂದಿರುವುದು ಒಳ್ಳೆಯದು. ಶುಭ ಸಂಖ್ಯೆ 6. ಮೀನರಾಶಿ. ಕಟ್ಟಡ ನಿರ್ಮಾಣದ ಗುತ್ತಿಗೆ ಪಡೆಯುವವರು ಚಿಂತನೆ ನಡೆಸಿ ಒಪ್ಪಿಕೊಳ್ಳುವುದು ಸೂಕ್ತವೆನಿಸುತ್ತದೆ. ಸಿಹಿ ತಿಂಡಿಗಳ ತಯಾರಕರಿಗೆ ಬೇಡಿಕೆ ಹೆಚ್ಚಾಗುವುದು. ತಂತ್ರಜ್ಞಾನದ ವಿಚಾರದಲ್ಲಿ ಸಿದ್ಧಹಸ್ತರಾಗಿರುವಿರಿ. ಶುಭ ಸಂಖ್ಯೆ 1.